ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಕುರಿತು ಅರಿವು ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೈಸೂರಿನ ವಿಜಯನಗರದಲ್ಲಿ ಇಂದು ನಡೆಯಿತು. ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತ ಕಿರುಚಿತ್ರ ಪ್ರದರ್ಶನದ ಮೂಲಕ ಸ್ಥಳೀಯರಿಗೆ ಮಾಹಿತಿ ನೀಡಲಾಯಿತು. ಆರೋಗ್ಯ ಇಲಾಖೆಯಿಂದ ಆಯುಷ್ಮಾನ್ ಭಾರತ ಆರೋಗ್ಯ ಕಾರ್ಡ್ಗಳ ನೋಂದಣಿ ಕಾರ್ಯ ನಡೆಯಿತು. ಯೋಜನೆಗಳ ಕುರಿತು ಬಿಡುಗಡೆ ಮಾಡಿದ ಕರಪತ್ರ, ಕಿರುಹೊತ್ತಿಗೆಯನ್ನು ಸಾರ್ವಜನಿಕರಿಗೆ ವಿತರಿಸಲಾಯಿತು.
ಬೇರೆ ಕಡೆ ಬಡ್ಡಿಗೆಲ್ಲ ಹೋದರೆ ಹತ್ತು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಹಿಂಗೆಲ್ಲ ತಗೋತಾ ಇದ್ವಿ.
ದೂರದರ್ಶನದೊಂದಿಗೆ ಫಲಾನುಭವಿ ತಾರಾ, ಬೀದಿ ವ್ಯಾಪಾರಿಗಳಿಗೆ ಸ್ವನಿಧಿ ಯೋಜನೆ ವರದಾನವಾಗಿದೆ ಎಂದರು.
ಈಗ ಯೋಜನೆ ಬಂದಮೇಲೆ ಮೋದಿಯವ್ರದ್ದು ನಾವು ಅರ್ಜಿ ಹಾಕ್ಬಿಟ್ಟು ಆನ್ಲೈನಲ್ಲಿ ಹತ್ತು ಸಾವಿರ ರೂಪಾಯಿ ಬಂತು. ಅದಕ್ಕೆ ಒಂದು ಪರ್ಸೆಂಟ್ ಅಷ್ಟೇ ಬಡ್ಡಿ, ಆರಾಮಾಗಿ ಕಟ್ಕೊಂಡು ಹೋಗ್ಬೋದು. ಅಲ್ಲೇ ಇ ಎಮ್ ಐ ಕಟ್ಕೊಂಡು ಎಸ್ ಬಿ ಐ ಬ್ಯಾಂಕಲ್ಲಿ ತೊಗೊಂಡಿದ್ದೀವಿ. ಈ ಜನಗಳ ಕಡೆಯಿಂದ ಗೊತ್ತಾಯಿತು, ಹಿಂಗೆ ಆನ್ಲೈನಲ್ಲಿ ಇದು ಮಾಡಿದ್ರೆ ರಸ್ತೆ ಬದಿ ವ್ಯಾಪಾರಿಗೆ ಲೋನ್ ಸಿಗುತ್ತೆ ಅಂದ್ಬಿಟ್ಟು ನಾವು ಆನ್ಲೈನಲ್ಲಿ ಪೇ ಮಾಡಿಬಿಟ್ಟು ಎಸ್ ಬಿ ಐ ಬ್ಯಾಂಕ್ ಅವರು ಕಾಲ್ ಮಾಡಿ ಅರ್ಜಿ ಹಾಕಿಸ್ಕೊಂಡು ನಮಗೆ ಕೊಟ್ಟರು, ಸಾಲ ಕೊಟ್ಟರು.
ಸಾಲ ಬೇಕು ಅಂದಾಗ ಹೊರ್ಗಡೆ ತಗೋತಿದ್ವಿ, ಫೈವ್ ಪರ್ಸೆಂಟಲ್ಲೆಲ್ಲ ಕೊಡ್ತಿದ್ರು.
ಮತ್ತೋರ್ವ ಫಲಾನುಭವಿ ತ್ರಿವೇಣಿ, ಎಸ್ಬಿಐನಿಂದ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯಡಿ ಸಾಲ ಪಡೆದು ವ್ಯಾಪಾರ ನಡೆಸುತ್ತಿರುವುದಾಗಿ ತಿಳಿಸಿದರು.
ಆವಾಗ ಸಾಲ ನಮಗೆ ದಿನೇ ದಿನೇ ಹೆಚ್ಚಾಗ್ತಿತ್ತೇ ಹೊರತು ಕಡಿಮೆ ಆಗ್ತಿರಲಿಲ್ಲ. ಬ್ಯಾಂಕಲ್ಲಿ ಈಗ ಬೀದಿ ವ್ಯಾಪಾರಿಗಳಿಗೆ ತಳ್ಳೋ ಗಾಡೀಲಿ ಕೊಡುವಂಥ ಸಾಲ ಸೌಲಭ್ಯ ಎಲ್ಲ ಇದೆ ಅಂತ ತಿಳಿಸ್ಕೊಟ್ಟಾಗ ನಾವು ಇಲ್ಲಿ ಬಂದು ತಗೊಂಡಿದ್ದಾಗ ನಮ್ಗೆ ಇಂಟ್ರೆಸ್ಟು ಕೊಡೋ ಹಾಗೆ ಏನಿರಲಿಲ್ಲ, ಕಡಿಮೆ ಇತ್ತು. ತುಂಬ ಖುಷಿ ಆಗ್ತಿದೆ ಸರ್. ಎಲ್ರಿಗೂ ಈ ಥರ ಅಂದರೆ ಎಲ್ರಿಗೂ ಈ ಥರ ಸಿಗೋದಿಲ್ಲ ಅನ್ನೋದಕ್ಕಿಂತ ಎಲ್ಲರೂ ಬರೀ ಬಡ್ಡಿಗೆ ಇಂಟ್ರೆಸ್ಟ್ಗೆ ಹೋಗ್ತಾರೆ. ಈ ಥರದ್ದು ಯಾರಿಗೂ ತಿಳಿ ತಿಳುವಳಿಕೆ ಇನ್ನೂ ಕಡಿಮೆ ಇದೆ. ಎಲ್ರಿಗೂ ಗೊತ್ತಾದರೆ ಅನುಕೂಲ ಆಗುತ್ತೆ ಸರ್ ಇದ್ರ ಕಡೆಯಿಂದ.
Canara bank second stage Vijayanagara ಶಾಖೆಯ ಕಡೆಯಿಂದ ವಿಕಸಿತ ಸಂಕಲ್ಪ ಭಾರತ್ ಯಾತ್ರೆಯ ಅಂಗವಾಗಿ ವ್ಯಾನ್ ಬರ್ತಾ ಇರುತ್ತೆ.
S B I ಆರ್ಥಿಕ ಸಲಹೆಗಾರ ಡಿಟಿ ವೆಂಕಟೇಶ್, ವಿವಿಧ ಯೋಜನೆಗಳಡಿ ಜನತೆಗೆ ಸಾಲ ಪಡೆಯುವ ಹಾಗೂ ಹಿಂತಿರುಗಿಸುವ ವಿಧಾನದ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಲಾಗಿದೆ ಎಂದು ಹೇಳಿದರು.
ಈ ವ್ಯಾನ್ನಲ್ಲಿ ಕೇಂದ್ರ ಸರ್ಕಾರದ ಎಪ್ಪತ್ತೆಂಟು ವಿವಿಧ ಯೋಜನೆಗಳು, ಸಾಲ ಸೌಲಭ್ಯಗಳು, ಇನ್ಶೂರೆನ್ಸ್ ಸ್ಕೀಮ್ಗಳ ಬಗ್ಗೆ ವಿವರವಾಗಿ ಟಿವಿ ಮುಖಾಂತರ ಎಲ್ಲರಿಗೂ ಪ್ರಚಾರ ಪಡಿಸಲಾಗುತ್ತಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಪುಸ್ತಕ, ಒಂದು ಪಾಂಪ್ಲೇಟು, ಎರಡು ಸಾವಿರದ ಇಪ್ಪತ್ನಾಲ್ಕರ ಇಸ್ವಿಯ ಕ್ಯಾಲೆಂಡರನ್ನು ಸಹಿತ ಕೊಡಲಾಗ್ತಾ ಇದೆ. ಇದರ ಜೊತೆಗೆ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯಡಿಯಲ್ಲಿ ಹದಿನೆಂಟು ವೃತ್ತಿಗಳಲ್ಲಿ ಕೆಲಸ ಮಾಡುವವರಿಗೆ ಒಂದರಿಂದ ಮೂರು ಲಕ್ಷ ರೂಪಾಯಿ ಸಾಲಗಳನ್ನು ಕೊಡುಗೆ ಹೇಗೆ ತಗೋಬೇಕು, ಎಲ್ಲಿಗೋಗಿ ಅಪ್ಲೈ ಮಾಡಬೇಕು, ಎಷ್ಟು ಬಡ್ಡಿ, ಯಾವಾಗ ಕೊಡ್ತಾರೆ, ಹೇಗೆ ಕೊಡ್ತಾರೆ, ಬ್ಯಾಂಕ್ಗಳಲ್ಲಿ ಯಾವ ಥರ ಸಾಲ ತಗೋಬೇಕು ಅನ್ನೋದನ್ನು ತಿಳಿಸ್ತಾ ಇದ್ದೀವಿ.